ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಶ ಹೆಣ್ಣು ಮಕ್ಕಳ ಹೆಸರುಗಳು, ಶದಲ್ಲಿ ಬರುವಂಥ ಹೆಣ್ಣು ಮಕ್ಕಳ ಹೆಸರುಗಳ ವಿಡಿಯೋ ಇದಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆದಷ್ಟು ಅಂತ ಹೇಳ್ತಾ, ಶ್ರಾವಣಿ, ಶರಣ್ಯ, ಶಿವಾನಿ, ಶ್ರೀನಿಧಿ, ಶ್ರೀ, ಶ್ವೇತಾ, ಶೈಲಾ, ಶ್ರೀನಿಕಾ, ಶ್ರೀವಲ್ಲಿ, ಶ್ರೇಯಾ, ಶಾಲು, ಶಾರಿಣಿ, ಶ್ರೇಷ್ಠ, ಶ್ರೀತಿಕಾ, ಶ್ರೇವಿ, ಶರ್ಮಿತಾ, ಶಾರದಾ, ಶಾಲಿನಿ, ಶಾಂಭವಿ, ಶಾಂತಿ, ಶಂಕರಿ, ಶಿಖ, ಶೈವಿ, ಶಮಿತಾ, ಶಾನಿಕಾ, ಶ್ರದ್ಧಾ, ಶ್ರಾವ್ಯ. ಇದೇ ರೀತಿ ಶ ಹೆಸರದ ಹೆಣ್ಣು ಮಕ್ಕಳ ಈ ಒಂದು ಮುದ್ದಾದ ಶ ಅಕ್ಷರದ ಹೆಣ್ಣು ಮಕ್ಕಳ ಮುದ್ದಾದ ಹೆಸರುಗಳು ಇನ್ನೂ ಆದಷ್ಟು ನಮ್ಮ ವಿಡಿಯೋದಲ್ಲಿ ಸಿಗುತ್ತವೆ.
ವಿಡಿಯೋ ಇಷ್ಟ ಆದರೆ
ಈಗ ಶ ಹೆಣ್ಣು ಮಕ್ಕಳ
ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ಇಷ್ಟವಾದ ಹೆಸರನ್ನು ಕಮೆಂಟ್ ಮಾಡಿ.
Thank you.